ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ, ವೃಂದಾವನದ ಸೇವೆ ಮಾಡಿ ದವರಿಗೆ ಭೂಬಂಧನ ಬಿಡುಗಡೆಯಾಗುವುದು. ವೃಂದಾವನದ ಸೇವೆ ಮಾಡಿದವರಿಗೆ ಭೂ ಬಂಧನ ಬಿಡುಗಡೆಯಾಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಏಳು ತಾಲಿದಿರೆ ಕಂಡು ಕರವ ಮುಗಿದು ಬೇಗ ಈರೇಳು ಲೋಕದ ಮಾತೆಗೆ ನಮೋ ಎಂಬುದಲ್ಲದೆ, ಏಳು ತಾಲಿದಿರೆ ಕಂಡು ಕರವ ಮುಗಿದು ಬೇಗ ಈರೇಳು ಲೋಕದ ಮಾತೆಗೆ ನಮೋ ಎಂಬುದಲ್ಲದೆ, ಏಳು ಪ್ರದಕ್ಷಿಣೆಯನ್ನು ಮಾಡಿದವರಿಗೆ ಏಳು ಜನ್ಮದ ಪಾಪ ಹಿಂಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಸಾರಿಸಿ ರಂಗವಲ್ಲಿಯ ನಿಟ್ಟು ಮೇಲೆ ಪನ್ನೀರ ನೆರೆದು ಪ್ರತಿ ದಿವಸದಲ್ಲಿ ಸಾರಿ ಸೇವೆಯ ಮಾಡಿದವರಿಗೋಲಿತು ಮುನ್ನ ಸೇರಿಸಿದಳು ತನ್ನ ಪದವಿಯನ್ನು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಒಡೆಯನ ಮನೆಗೆ ನೀರು ತರುತ್ತಲೊಬ್ಬಳು ಎಡಹಿ ಬಿದ್ದಳು ತನ್ನ ಕೊಡನೊಡೆಯೇ. ಒಡೆಯನ ಮನೆಗೆ ನೀರು ತರುತ್ತಲೊಬ್ಬಳು ಎಡಹಿ ಬಿದ್ದಳು ತನ್ನ ಕೊಡನೊಡೆಯೇ. ಸಿಡಿದು ಶ್ರೀ ತುಳಸಿಗೆ ತಂಪಾಗಲು ಮುನ್ನ ಕೊಡಲೆ ಅವಳಿಗೆ ಮೋಕ್ಷ ಪದವಿಯನು. ಸಿಡಿದು ಶ್ರೀ ತುಳಸಿಗೆ ತಂಪಾಗಲು ಮುನ್ನ ಕೊಡಲೆ ಅವಳಿಗೆ ಮೋಕ್ಷ ಪದವಿಯನು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ.
ಕೇಶವ ಎಂಬಾಬು ಸರಗೆ ಶುಕಯೋಗಿ ಉಪ ದೇಶಿಸಿದನು ತನ್ನ ಭಾಗವತದಲ್ಲಿ. ಕೇಶವ ಎಂಬ ಸುರಗೆ ಶುಕಯೋಗಿ ಉಪ ದೇಶಿಸಿದನು ತನ್ನ ಭಾಗವತದಲ್ಲಿ. ಕಾಸುವೀಸ ಹೊನ್ನ ಹಣ ಸೇವೆಯದ ಮುನ್ನ ನೀ ರಾಶಿಯಿಂದಲೇ ಮುಕ್ತಿ ದೊರಕುವುದು. ಕಾಸುವೀಸ ಹೊನ್ನು ಹಣ ಸವೆಯದ ಮುನ್ನ ನೀ ರಾಶಿಯಿಂದಲೇ ಮುಕ್ತಿ ದೊರಕುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಪೊಡವಿಗಧಿಕವಾದ ಸೋದೆಪುರದ ತ್ರಿವಿಕ್ರಮ ಎಡಭಾಗದಲ್ಲಿ ಲಕ್ಷ್ಮೀ ದೇವಿಯ ಸಹಿತ. ಪೊಡವಿಗಧಿಕವಾದ ಸೋದೆಪುರದ ತ್ರಿವಿಕ್ರಮ ಎಡಭಾಗದಲ್ಲಿ ಲಕ್ಷ್ಮೀ ದೇವಿಯ ಸಹಿತ. ಸಡಗರದಿಂದಲೀ ಹಯವದನನ ಪಾದ ಬಿಡದೆ ಪೂಜಿಸಿ ಭಕ್ತಿ ಪಡೆವಿರಯ್ಯ. ಸಡಗರದಿಂದಲೇ ಹಯವದನನ ಪಾದ ಬಿಡದೆ ಪೂಜಿಸಿ ಭಕ್ತಿ ಪಡೆವಿರಯ್ಯ. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ, ವೃಂದಾವನದ ಸೇವೆ ಮಾಡಿದವರಿಗೆ ಭೂ ಬಂಧನ ಬಿಡುಗಡೆಯಾಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ.